ಗಣೇಶನ್ ತಲೆನ ಶಿವ ಕಡ್ದು ಆನೆ ತಲೆ ಇಡ್ತಾನೆ ಅನ್ನೋ ಕಥೆನ ಎಲ್ರೂ ಕೇಳಿರ್ತೀರಾ. ಆದ್ರೆ ಆ ಟೈಮಲ್ಲಿ ಏನೇನ್ ನಡೀತು ಅಂತ ಇದುವರೆಗೂ ನೀವು ಕೇಳಿರೋಕ್ ಚಾನ್ಸೇ ಇಲ್ಲ. ಪೂರ್ತಿ ದೇವಲೋಕನೇ ಅಲ್ಲೋಲ ಕಲ್ಲೋಲ ಆದಂತ ಸಂದರ್ಭ ಅದು. ಒಂದ್ ಕಡೆ ವಿಷ್ಣು ಲೀಡ್ ಮಾಡ್ತಾ ಇರೋ ಪೂರ್ತಿ ದೇವಲೋಕ ಆದ್ರೆ ಇನ್ನೊಂದ್ ಕಡೆ ಬರೀ ಮೂರೇ ಮೂರ್ ಜನ. ಯಾರ್ಯಾರು ಏನೇನ್ ನಡೀತು ಅಂತ ತಿಳ್ಕೊಬೇಕು ಅಂದ್ರೆ ಪೂರ್ತಿ ವಿಡಿಯೋ ನೋಡಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಕತೆ ಶುರು ಆಗೋದು ನಂದಿಯಿಂದ. ನಂದಿ ಶಿವನಿಗೆ ತುಂಬಾ ಪ್ರಿಯವಾದವನು. ಒಂದಿನ ಪಾರ್ವತಿ ನಂದಿನ ಬಾಗ್ಲಲ್ಲಿ ಕಾಯೋದಕ್ಕೆ ಹೇಳಿ ಸ್ನಾನಕ್ಕೆ ಅಂತ ಹೋಗ್ತಾಳೆ. ಆ ಟೈಮಲ್ಲಿ ಶಿವ ಬಂದಾಗ ನಂದಿ ಶಿವನನ್ನ ತಡೆಯದೆ ಹಾಗೆ ಬಿಟ್ಬಿಡ್ತಾನೆ. ಸೊ ಇದರಿಂದ ಪಾರ್ವತಿಗೆ ಬೇಜಾರಾಗುತ್ತೆ. ಶಿವನಿಗೆ ಕೇಳ್ತಾಳೆ, ನೀವು ಹೇಗ್ ಒಳಗೆ ಬಂದ್ರಿ ಅಂತ. ಅದಕ್ಕೆ ಶಿವ, ನಾನು ನಿನ್ ಗಂಡ, ಇದು ನನ್ ಮನೆ, ನಾನ್ ಬರೋದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳ್ತಾನೆ. ಬಟ್ ಪಾರ್ವತಿಗೆ ಇದು ಸ್ವಲ್ಪನೂ ಇಷ್ಟ ಆಗಲ್ಲ. ಗಂಡ ಹೆಂಡತಿ ಆದ್ರೂ ಪ್ರತಿಯೊಬ್ಬರಿಗೂ ತಮ್ಮದೇ ಪರ್ಸನಲ್ ಸ್ಪೇಸ್ ಬೇಕಾಗುತ್ತೆ, ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳಿ ಬೇಜಾರಾಗಿ ಅಲ್ಲಿಂದ ಬರ್ತಾಳೆ. ಸೊ ಇದರಿಂದ ಬೇಜಾರಾಗಿ ಪಾರ್ವತಿ, ನಂದಿ ಯಾವಾಗ್ಲೂ ಶಿವನಿಗೆ ಡೆಡಿಕೇಟೆಡ್ ಆಗಿ ಇರ್ತಾನೆ, ನನ್ಗೆ ಅಂತ ಒಬ್ಬನ ಸೃಷ್ಟಿ ಮಾಡ್ಬೇಕು ಅಂತ ತನ್ನ ಮೈನ ಧೂಳು ಮತ್ತೆ ಅರಿಶಿಣ ಸೇರಿಸಿ ಒಬ್ಬ ಹುಡುಗನ್ನ ಸೃಷ್ಟಿ ಮಾಡ್ತಾಳೆ. ಅವನೇ ಗಣೇಶ. ಗಣೇಶನನ್ನ ಟೆಸ್ಟ್ ಮಾಡೋಕೆ ಅಂತ ಈ ಸರಿ ಬಾಗಿಲಿಗೆ ಗಣೇಶನನ್ನ ನಿಲ್ಲಿಸಿ ಸ್ನಾನಕ್ಕೆ ಅಂತ ಹೋಗ್ತಾಳೆ. ಈ ಸಾರಿ ಶಿವ ಬಂದಾಗ ಗಣೇಶ ಶಿವನನ್ನ ಒಳಗ್ ಬಿಡಲ್ಲ. ಶಿವನು ಈ ಹುಡುಗನನ್ನ ನೋಡಿ ನಗ್ತಾನೆ. ನಾನು ಶಿವ, ಪಾರ್ವತಿಯ ಗಂಡ, ನನ್ನ ಒಳಗೆ ಬಿಡು ಅಂತ ಹೇಳ್ತಾನೆ. ಆದ್ರೂ ಗಣೇಶ ಶಿವನನ್ನ ತಡೆದು, ಯಾರಾದ್ರೂ ಅಷ್ಟೇ ನನಗೆ ಈ ಕೆಲಸ ವಹಿಸಿದ್ದಾರೆ, ನಾನು ಯಾರನ್ನ ಬಿಡೋದಿಲ್ಲ ಅಂತ ಹೇಳ್ತಾನೆ. ನೆಕ್ಸ್ಟ್ ಶಿವ ಈ ಹುಡುಗನನ್ನ ಸರಿಸೋಕೆ ತನ್ನ ಶಿವಗಣಕ್ಕೆ ಹೇಳ್ತಾನೆ. ಮೊದಲಿಗೆ ಗಣದ ಎಲ್ಲರೂ ಅವನನ್ನ ಮಾತಾಡಿಸಿ ಶಾಂತಿಯಿಂದ ಟ್ರೈ ಮಾಡ್ತಾರೆ. ಬಟ್ ಅವನು ಒಪ್ಪೋದಿಲ್ಲ. ಶಿವನ ಬಳಿ ಬಂದು ಗಣದವರೆಲ್ಲರೂ ಸೇರಿ ಅವನು ಏನ್ ಹೇಳಿದ್ರು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಅವಾಗ ಶಿವ ಅವನಿಗೆ ಹೊಡೆದು ಆದ್ರೂ ಸರಿ ಅಲ್ಲಿಂದ ಕಳಿಸಿ ಅಂತ ಹೇಳ್ತಾನೆ. ಅವಾಗ ಶಿವನ ಗಣದವರೆಲ್ಲರೂ ಸೇರಿ ಗಣೇಶನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಟ್ ಗಣೇಶ ಅಷ್ಟೇ ಚಿಕ್ಕ ಹುಡುಗ ಆಗಿದ್ರು ಅವನನ್ನ ಏನು ಮಾಡೋಕ್ಕಾಗಲ್ಲ. ಶಿವಗಣ ಸೋತು ಅಲ್ಲಿಂದ ಮತ್ತೆ ಶಿವನ ಹತ್ರ ಬಂದು, ನಮ್ಮಿಂದ ಅವನನ್ನ ಸೋಲ್ಸಕ್ ಆಗ್ತಾ ಇಲ್ಲ, ಅವನು ತುಂಬಾ ಶಕ್ತಿಶಾಲಿ ಅಂತ ಹೇಳ್ತಾರೆ. ಈ ಸಾರಿ ಶಿವ ಪೂರ್ತಿ ದೇವಲೋಕನೇ ಕರೀತಾನೆ. ಇಂದ್ರದೇವ, ವಾಯುದೇವ, ಅಗ್ನಿ ಎಲ್ಲರೂ ಬರ್ತಾರೆ. ಇವರನ್ನೆಲ್ಲ ಆ ಹುಡುಗನನ್ನ ಸೋಲಿಸಿ ಅಂತ ಕಳಿಸ್ತಾನೆ. ಒಬ್ಬ ಚಿಕ್ಕ ಹುಡುಗನನ್ನ ಸೋಲಿಸೋಕೆ ಪೂರ್ತಿ ದೇವಲೋಕನೇ ಬರುತ್ತೆ. ಇದನ್ನೆಲ್ಲ ಗಮನಿಸ್ತಾ ಇದ್ದ ಪಾರ್ವತಿಗೆ ತುಂಬಾ ಕೋಪ ಬರುತ್ತೆ. ತನ್ನ ಅವತಾರಗಳಲ್ಲಿ ತುಂಬಾ ಭಯಂಕರವಾದ ಕಾಳಿದೇವಿ ಮತ್ತೆ ಚಂಡಿಕಾ ದೇವಿನ ಗಣೇಶನಿಗೆ ಹೆಲ್ಪ್ ಮಾಡಕ್ಕೆ ಅಂತ ಕಳಿಸ್ತಾಳೆ. ಪೂರ್ತಿ ದೇವಲೋಕ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಕಾಳಿದೇವಿ, ಚಂಡಿಕಾದೇವಿ ಮತ್ತೆ ಆ ಹುಡುಗ ಮೂರ್ ಜನ ಇರ್ತಾರೆ. ಈ ಸಾರಿ ಯುದ್ಧ ಇನ್ನೂ ಸ್ವಲ್ಪ ಜೋರಾಗಿ ನಡೆಯುತ್ತೆ. ಕಾಳಿದೇವಿ ಮತ್ತೆ ಚಂಡಿಕಾದೇವಿ ಗಣೇಶನನ್ನ ಮುಟ್ಟೋಕು ಬಿಡದೆ ಪೂರ್ತಿ ದೇವಲೋಕದ ಎಲ್ಲರನ್ನು ಸೋಲಿಸಿ ಬಿಡ್ತಾರೆ. ಎಲ್ಲ ದೇವತೆಗಳು ಶಿವನ ಹತ್ತಿರ ಬಂದು, ನಮ್ಮಿಂದ ಅವರನ್ನ ಸೋಲಿಸೋಕಾಗ್ತಾ ಇಲ್ಲ, ಅವನಿಗೆ ಸಪೋರ್ಟ್ಗೆ ಕಾಳಿದೇವಿ ಮತ್ತೆ ಚಂಡಿಕಾದೇವಿ ನಿಂತಿದ್ದಾರೆ ಅಂತ ಹೇಳ್ತಾರೆ.
ಒಂದು ಚಿಕ್ಕ ವಿಷಯ ಇವಾಗ ದೇವಲೋಕನೇ ಧ್ವಂಸ ಆಗೋ ರೀತಿ ಯುದ್ಧಕ್ಕೆ ಕಾರಣ ಆಗಿರುತ್ತೆ. ಈಗ ಶಿವ ಬ್ರಹ್ಮ ಮತ್ತೆ ವಿಷ್ಣುಗೆ ಬರೋಕ್ ಹೇಳ್ತಾರೆ. ಈ ಸರಿ ದೇವಲೋಕನೇ ತುಂಬಾ ಸ್ಟ್ರಾಂಗ್ ಆಗುತ್ತೆ, ಯಾಕಂದ್ರೆ ಅಲ್ಲಿ ಬಂದಿರೋದು ಸಾಕ್ಷಾತ್ ವಿಷ್ಣು. ಈ ಸರಿ ಗೆದ್ದೇ ಗೆಲ್ತೀವಿ ಅಂತ ಎಲ್ರು ಜೋಶಲ್ಲಿ ಬರ್ತಾರೆ. ಚಂಡಿಕಾದೇವಿ ಮತ್ತೆ ಕಾಳಿದೇವಿ ಈ ಸರಿ ಗಣೇಶನ ದೇಹದ ಒಳಗೆ ಹೋಗಿ ಗಣೇಶ ಇನ್ನ ಸ್ಟ್ರಾಂಗ್ ಆಗ್ತಾನೆ. ಭಯಂಕರವಾಗಿ ಯುದ್ಧ ಆಗುತ್ತೆ. ಪಾರ್ವತಿ ದೇವಿನ ಸೋಲ್ಸೋಕೆ ಯಾರಿಂದನೂ ಆಗಲ್ಲ, ಅದು ಕೇವಲ ಶಿವನಿಂದ ಮಾತ್ರ ಸಾಧ್ಯ ಅಂತ ಗೊತ್ತಾಗಿ ಶಿವನ ಹತ್ತಿರ ಮತ್ತೆ ಬಂದು ಹೇಳ್ತಾರೆ. ಶಿವನಿಗೆ ತುಂಬಾ ಕೋಪ ಬರುತ್ತೆ. ಒಬ್ಬ ಹುಡುಗನನ್ನ ಸೋಲಿಸೋಕೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರಾ ಅಂತ ಕೋಪದಲ್ಲೇ ಬಂದು ಗಣೇಶನ ಜೊತೆ ಯುದ್ಧ ಮಾಡಿ ಗಣೇಶನ ತಲೆಯನ್ನ ತ್ರಿಶೂಲೆಯಿಂದ ಕಡಿದು ಬಿಡ್ತಾನೆ. ತಕ್ಷಣ ಅವನ ತಲೆ ಭಸ್ಮ ಆಗೋಗುತ್ತೆ. ದೇವತೆಗಳು ಖುಷಿ ಪಡೋಕೆ ಅಂತ ಸಮಯನೇ ಕೊಡದೆ ಪಾರ್ವತಿ ಉಗ್ರ ರೂಪದಲ್ಲಿ ಬರ್ತಾಳೆ. ಪೂರ್ತಿ ದೇವಲೋಕದ ಎತ್ತರಕ್ಕೆ ಬೆಳೆದು ನನ್ನ ಮಗನನ್ನ ಕೊಂದಿದ್ದೀರಾ, ನಾನು ಯಾರನ್ನು ಬಿಡಲ್ಲ, ವಿಶ್ವನೇ ನಾಶ ಮಾಡ್ತೀನಿ ಅಂತ ಭಯಂಕರವಾಗಿ ಹೇಳ್ತಾ ದೇವತೆಗಳ ವಿರುದ್ಧ ಬಂದು ನಿಲ್ತಾಳೆ. ವಿಷ್ಣು ಹಾಗೆ ಬ್ರಹ್ಮ ಶಿವನಿಗೆ ಪಾರ್ವತಿ ದೇವಿಯ ಈ ಅವತಾರದಿಂದ ವಿನಾಶ ಆಗೋದು ಖಂಡಿತ, ಸೊ ಅವರನ್ನ ಸೋಲಿಸೋಕೆ ಯಾರಿಂದನೂ ಆಗಲ್ಲ, ಹೇಗಾದ್ರೂ ಮಾಡಿ ಶಾಂತಿ ಮಾಡಿ ಅಂತ ಶಿವನನ್ನ ಕೇಳ್ಕೊತಾರೆ. ಶಿವನಿಗೂ ಕೋಪ ಕಮ್ಮಿ ಆಗಿರುತ್ತೆ. ನಾನು ಈ ಬಾಲಕನಿಗೆ ಮತ್ತೆ ಪ್ರಾಣ ಕೊಡ್ತೀನಿ, ನೀನು ವಾಸ್ತವ ರೂಪಕ್ಕೆ ಬಾ ಅಂತ ಪಾರ್ವತಿನ ಕೇಳ್ತಾನೆ. ನಂತರ ಪಾರ್ವತಿ ಉಗ್ರ ರೂಪದಿಂದ ಶಾಂತಿ ರೂಪಕ್ಕೆ ಬರ್ತಾಳೆ. ಆಮೇಲೆ ಶಿವ ದೇವತೆಗಳಿಗೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಯಾವುದಾದ್ರೂ ಪ್ರಾಣಿ ತಲೆಯನ್ನ ತರೋದಿಕ್ಕೆ ಹೇಳ್ತಾನೆ. ಹಾಗೆ ಅಲ್ಲಿ ಆನೆ ತಲೆ ಸಿಗುತ್ತೆ ಅಂತ ತಂದು ಗಣೇಶನಿಗೆ ಸೇರಿಸಿ ಜೀವ ಕೊಡ್ತಾರೆ. ಇದನ್ನ ನೋಡಿ ಪಾರ್ವತಿಗೆ ಖುಷಿ ಆಗುತ್ತೆ. ಅದೇ ಟೈಮಲ್ಲಿ ಅಲ್ಲಿರೋ ಎಲ್ಲ ದೇವತೆಗಳು ಗಣೇಶನಿಗೆ ವರಗಳನ್ನ ಕೊಡ್ತಾರೆ. ಈ ವಿಡಿಯೋಯಿಂದ ಹೊಸದಾಗಿ ಏನಾದರೂ ತಿಳ್ಕೊಂಡಿದ್ದೀವಿ ಅಂತ ನಿಮ್ಗನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಆಗಿ.